ಚಿತ್ರದ ಚಿತ್ರೀಕರಣ ಆ, ಈ ಸುಂಡಳ್ಳಿ ಗ್ರಾಮದಲ್ಲಿ ಚಿತ್ರೀಕರಣ ನಡೆಯಿತು.
ಕ್ಯಾಮ್ರಾಮನ್ ಬರುತ್ತಪ್ಪ. ಏ, ಟೀ ಇದ್ರು ಕೊಡ್ರಿ ಇವರೇ, ಟೀ ಇದ್ರೆ ಕೊಡಿ, ಅವ್ರಿಗೂ ಕೊಡಿ ಬೇಕಾದ್ರೆ.
ನನ್ನ ಗೆಳೆಯರಾದ ಹಾಗೂ ನನ್ನ ಸ್ನೇಹಿತರಾದ ಆ, ವಿಶ್ವರವರು, ನಿಜಕ್ಕೂ ಅವರು ಪತ್ರಿಕೋದ್ಯಮಿ, ಜರ್ನಲಿಸ್ಟು.
ಅವ್ರಿಗೂ ಕೊಡಿ, ನಂಗೂ ಕೊಡ್ತೀನಿ.
ಇವತ್ತು ನನಗೆ ಗೊತ್ತಾಯ್ತು ಅವರು ಮಲ್ಟಿ ಟ್ಯಾಲೆಂಟ್ ಇದೆ ಅವ್ರಿಗೆ ಅಂತ. ಅವರ ಬಹುಮುಖ ಪ್ರತಿಭೆಗಳನ್ನು ಇವತ್ತು ನೋಡಿದೆ. ಈಗ ಫಿಲಮ್ ಇಂಡಸ್ಟ್ರಿಗೆ ಎಂಟ್ರಿ ಮಾಡಿದ್ದಾರೆ ಮತ್ತು ಚಿತ್ರದ ಹೆಸರು ಎಡೆಮುರಿ ಚಿತ್ರನ ತೆಗಿತಾ ಇದ್ದಾರೆ. ಈ ಚಿತ್ರತಂಡದಲ್ಲಿ ಆ, ಕಲಾವಿದರೆಲ್ಲರೂ ತುಂಬ ಸ್ಕಿಲ್ಡ್ ಇದ್ದಾರೆ. ಮತ್ತು ಕ್ಯಾಮ್ರಾಮ್ಯಾನು ಮತ್ತು ನಿರ್ದೇಶಕರಾದ ಗೆಳೆಯರಾದ ಯೋಗಾನಂದ್ರವರು ತುಂಬ ಅದ್ಧೂರಿಯಾಗಿ ಇದು ಆ, ಸೆಟ್ಟೇರ್ತಾ ಇದೆ. ಸೆಟ್ಟೇರಲಿ ಅಂತಂತೇಳಿ ನಾ ಈ ಚಿತ್ರ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಇದ್ದೀನಿ. ಮತ್ತು ಇದೇನಂತಂತಂದರೆ, ಈ ದೇಶದಲ್ಲಿ ಇವತ್ತು it is a burning issues, female infanticide ಅಂತ ಕರೀತಾರೆ ಇದಕ್ಕೆ. Medical Termination of Pregnancy Act nineteen seventy one, ಇದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ತಿದ್ದುಪಡಿ ತಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟು ಸಹ ಆದೇಶ ಮಾಡಿದೆ. It's a heinous crime. ಇದನ್ನು ಇದಕ್ಕೆ ಲೈಫ್ ಸೆಂಟೆನ್ಸ್ ಆಗ್ತಕ್ಕಂಥ ಚಾನ್ಸ್, ಜೀವನ ಮರಣದಂಡನೆ ಮತ್ತು ಜೀವನ ಲೈಫ್ ಸೆಂಟೆನ್ಸ್ ಕೊಡಬೇಕು ಅಂತಲೂ ಆದೇಶ ಆಗಿದೆ. ಆಗಿದ್ದರೂ ಸಹ ನೆವರ್ದಿಲೆಸ್ ರಾಜ್ಯದ ಎಲ್ಲೆಡೆ ಮತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಏಪ್ರಿಲ್ ಮತ್ತು ಮತ್ತು ಮೇನಲ್ಲಿ ದೊಡ್ಡ ಸ್ಕ್ಯಾಂಡಲ್ ಆಗಿ ಈ ಪಾಂಡವಪುರ ಸಬ್ ಡಿವಿಷನಲ್ಲಿ ಇದು ಒಂದು ಸ್ಕ್ಯಾಂಡಲ್ ಆಗಿ ಹೊರಹೊಮ್ಮಿದೆ. ಎಷ್ಟು ಭ್ರೂಣ ಹತ್ಯೆಗಳು, ತುಂಬ ಹೆಣ್ಣು ಭ್ರೂಣ ಹತ್ಯೆಗಳನ್ನು ನಡೀತಾ ಇದೆ ಅಂತ ಅಂದ್ಬಿಟ್ಟು ದೊಡ್ಡ ಇಶ್ಯೂ ಆಗಿರೋದ್ರಿಂದ ದೇಶದಲ್ಲಿ ಇದು ಈ ಅತ್ಯವಶ್ಯಕವಾಗಿ ಈ ಚಿತ್ರೀಕರಣ, ಇದು ಚಿತ್ರ ಹೊರ ತರ್ತಾ ಇರೋದು ನಮ್ಮ ಗೆಳೆಯರಿಗೆ ಅದು ಆ, ಸಂದ ಒಂದು ಗೌರವ ಅದು. ನಿಜಕ್ಕೂ ಇಂಥ ಪ ಬರ್ನಿಂಗ್ ಇಶ್ಯೂಸ್ ಬಗ್ಗೆ ಒಂದು ಚಿತ್ರನ ತೆಗೆದು ಜನರಿಗೆ ಇದು ತಪ್ಪು, ಮುಂದೆ ಹೆಣ್ಣು ಸಂತತಿನೇ ನಾಶ ಆಗ್ತಕ್ಕಂಥ ದಿನಗಳು ಬಂದಾಗಿದೆ, ಬರ್ತಾ ಇದೆ. ಅದನ್ನು ತಡೆಗಟ್ಟಕ್ಕೋಸ್ಕರ ಈ ಚಿತ್ರ ತರ್ತಾ ಇರೋದು, ಹೊರ ಬರ್ತಾ ಇರೋದು ನಿಜಕ್ಕೂ ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಸಂದೇಶ ಕೊಡ್ತದೆ ಈ ಚಿತ್ರ ಮತ್ತು ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ನನ್ನ ಸ್ನೇಹಿತರಿಗೆ ಮತ್ತು ನಿರ್ದೇಶಕರಿಗೆ, ಈಶ್ವರ್ ಅವರಿಗೆ ನಾನು ಹಾರೈಕೆ ಮಾಡ್ತಾಯಿದ್ದೀನಿ.
Thank you.
ನಾನು ಜಿಲ್ಲಾ ನಿವೃತ್ತ ಮಕ್ಕಳ ಸಂ ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿ. ನನ್ನ ಸ್ನೇಹಿತರಾದ ವಿಶ್ವರವರು ಪತ್ರಿಕ್ ಪತ್ರಿಕೋದ್ಯಮಿ ಆದರೂ ಈ ಎಂಟರ್ ಇನ್ ಟು the ಏನು industry, film industry, so that ಅವ್ರು ನನಗೆ ತುಂಬ proud to enter into the film industry. ಅದು ಈಗ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಬರ್ನಿಂಗ್ ಇಶ್ಯೂಸ್ ಆಗಿದೆ. ಅದು ಫಿಮೇಲ್ ಇನ್ಫ್ಯಾಂಟಿಸೈಡ್ ಅಂತ ಕರೀತಾರೆ ಅದು ಇಂಗ್ಲೀಷಲ್ಲಿ. ದೇಶದಲ್ಲಿ ಇವತ್ತು ಎಮ್ ಟಿ ಪಿ ಆ್ಯಕ್ಟ್ ಜಾರಿಯಲ್ಲಿದ್ದರೂ ಸಹ Medical Termination Pregnancy Act nineteen seventy ಒನ್ಗೆ ತಿದ್ದುಪಡಿ ತಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನು it is a heinous crime ಮತ್ತು ಇದು ಆ, ಇದು ದೊಡ್ಡ ಅಪರಾಧ ಅಂತ ಅಂತಕ್ಕ ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ. ನೆವರ್ದಿಲೆಸ್ ದೇ ರಾಜ್ಯದ ಎಲ್ಲೆಡೆ ಇದು ಫಿಮೇಲ್ ಇನ್ಫಾಂಟಿಸೈಡ್ ನಡೀತಾ ಇದೆ, ಏನು ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ. ಇದೊಂದು ದೊಡ್ಡ ಸಾಮಾಜಿಕ ಪಿಡುಗಾಗಿರೋದ್ರಿಂದ ಇದನ್ನು ನಿರ್ಮೂಲನೆ ಮಾಡಬೇಕು ಅಂತ ಅಂದ್ಬಿಟ್ಟು ಆ, ನಿರ್ದೇಶಕರಾದ ಸ್ನೇಹಿತರು ಯೋಗಾನಂದರವರು ಮತ್ತು ಮಿತ್ರರಾದ ನನ್ನ ವಿಶ್ವರವರು ಪ್ರೊಡ್ಯೂಸರ್ ಆಗಿ ಅದ್ಧೂರಿಯಾಗಿ ಎಡೆಮುರಿ ಅಂತಕ್ಕಂಥ ಚಿತ್ರವನ್ನು ಇದು ಇವತ್ತು ಚಿತ್ರೀಕರಣ ಮಾಡಿದ್ದಾರೆ ಬೆಳಿಗ್ಗೆಯಿಂದ. ಈ ಚಿತ್ರೀಕರಣ ತಂಡ ಎಲ್ಲ ಸ್ಕಿಲ್ಫುಲ್ ಸ್ಕಿಲ್ಡ್ ಸ್ಕಿಲ್ಡ್ ಕಲಾವಿದರು ಮತ್ತು ತಂತ್ರಜ್ಞರು, ಕ್ಯಾಮ್ರಾಮ್ಯಾನು ಎಲ್ಲ ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಚಿತ್ರ ಯಶಸ್ವಿಯಾಗಿ ತೆರೆ ಕಾಣಲಿ ಅಂತ ನಾನು ಒಬ್ಬ ನಿವೃತ್ತ ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿಯಾಗಿ ಗೆಳೆಯನಿಗೆ, ಮಿತ್ರ ವಿಶ್ವನಿಗೆ ಮತ್ತು ನಿರ್ದೇಶಕರು ಯೋಗಾನಂದರವರಿಗೆ ನಾನು ಆರೈಕೆ ಮಾಡ್ತಾಯಿದ್ದೀನಿ.
Okay, thank you sir.